Hello students, welcome back to new video. ಇವತ್ತಿನ ಈ ವಿಡಿಯೋದಲ್ಲಿ S D A ಇದೇ ತಿಂಗಳ ಇಪ್ಪತ್ತೈದನೇ ತಾರೀಕು ಇರುವಂಥ ಎಕ್ಸಾಮ್ಸ್ನ ಹಾಲ್ ಟಿಕೆಟ್ ಹೇಗೆ ಡೌನ್ಲೋಡ್ ಮಾಡೋದು ಅಂತ ನೋಡೋಣ. ನೀವು ಆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡೋದಕ್ಕೆ ಕೆ ಇ ಎ ವೆಬ್ಸೈಟನ್ನು ವಿಸಿಟ್ ಮಾಡಬೇಕು. ವಿಸಿಟ್ ಮಾಡಿದ ಮೇಲೆ ನೇಮಕಾತಿ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಅಲ್ಲಿ ವೇರಿಯಸ್ ಟ್ಯಾಬ್ ಓಪನ್ ಆಗುತ್ತೆ, ವೇರಿಯಸ್ ಒಂದು ಆಪ್ಷನ್ಸ್ ಓಪನ್ ಆಗುತ್ತೆ. ಅದ್ರ ಮೇಲೆ ನೀವು ವಿವಿಧ ಇಲಾಖೆಗಳ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದನ್ನು ಕ್ಲಿಕ್ ಮಾಡಬೇಕು. ನಂತರ ಅಲ್ಲಿ ಎರಡು ಆಪ್ಷನ್ ಬರುತ್ತೆ. ಅದರಲ್ಲಿ ನೀವು ವಿವಿಧ ಇಲಾಖೆಗಳ ನೇಮಕಾತಿ ನಾನ್ ಹೆಚ್ ಕೆ ಅನ್ನು ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಟ್ಯಾಬ್ ಓಪನ್ ಆಗುತ್ತೆ. ಇದರಲ್ಲಿ ಫಸ್ಟ್ ಆಪ್ಷನ್ ಇದೆ, ವಿವಿಧ ಇಲಾಖೆಗಳ ನೇಮಕಾತಿ ಹೆಚ್ ಕೆ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ನಡೆಯಲಿರುವ ಪರೀಕ್ಷೆಯ ಪ್ರವೇಶ ಟಿಕೆಟ್ ಡೌನ್ಲೋಡ್ ಲಿಂಕ್ ಅಂತ ಇದೆ. ಇದನ್ನು ನೀವು ಕ್ಲಿಕ್ ಮಾಡಿದಾಗ ನಿಮಗೆ ಎರಡು ಇಪ್ಪತ್ತೈದನೇ ತಾರೀಕು ಏನು ಎಕ್ಸಾಮ್ಸ್ ಇದೆ ಅದ್ರದ್ದು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ನಿಮ್ಗೆ ಆಪ್ಷನ್ ಸಿಗುತ್ತೆ. ಇಲ್ಲಿ ನೀವು ಎಕ್ಸಾಮಿನೇಷನಲ್ಲಿ ವೇರಿಯಸ್ ಡಿಪಾರ್ಟ್ಮೆಂಟ್ ರಿಕ್ರೂಟ್ಮೆಂಟ್ ಎಕ್ಸಾಮನ್ನು ಸೆಲೆಕ್ಟ್ ಮಾಡ್ಕೊಳ್ಬೇಕು. Next application number, applicant name, enter captcha ಏನಿದೆ ಇದೆಲ್ಲ ನೀವು ಟೈಪ್ ಮಾಡಿದ ಮೇಲೆ ನಿಮ್ಮ ಹಾಲ್ ಟಿಕೆಟನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಬೋದು. ನಂತರ ಸೈಡ್ನಲ್ಲಿ ನಿಮಗೆ ಕೆಲವು ಇನ್ಸ್ಟ್ರಕ್ಷನ್ಸ್ ಇದೆ, ಅಂದರೆ ಎಕ್ಸಾಮ್ಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ, ಟೈಮಿಂಗ್ಸ್ ಏನಿದೆ. For example, paper one will be held on Sunday ಎರಡು ಸಾವಿರದ ಇಪ್ಪತ್ತಾರು ಒಂದು ಇಪ್ಪತ್ತೈದು from ten thirty to twelve thirty. Paper two will be held on same day from two thirty to four thirty. ಎರಡೂ ಎಕ್ಸಾಮ್ಸ್ಗಳು ಒಂದೇ ದಿವಸ ಇರುತ್ತೆ. ಹಾಗೆ ಯಾವ್ಯಾವ ಒಂದು ಪೋಸ್ಟ್ಗಳಿಗೆ ನೀವು ಅಪ್ಲೈ ಮಾಡಿರ್ತೀರ ಅದನ್ನು ಕೂಡ ನೋಡ್ಕೊಳ್ಳಿ ಸರಿಯಾಗಿ ನಿಮ್ಮ ಹಾಲ್ ಟಿಕೆಟ್ನಲ್ಲಿ ಇದೆಯಾ ಅಂತ. ಹಾಗೆ ಈ ಇಪ್ಪತ್ತೈದನೇ ತಾರೀಕು ಬರೀತಿರುವ ಎಕ್ಸಾಮ್ಸ್ ಯಾರ್ಯಾರು ಬರೀತಾ ಇದ್ದೀರಾ ನಿಮ್ಮೆಲ್ಲರಿಗೂ ಆಲ್ the best. ಚೆನ್ನಾಗಿ ಅಟೆಂಡ್ ಮಾಡಿ. ಹಾಗೆ ಕ್ವಶನ್ನ ಕರೆಕ್ಟಾಗಿ ಓದ್ಕೊಳ್ಳಿ, ನಿಮ್ಗೆ ಯಾವ್ದು ಗೊತ್ತಿದೆ ಅದನ್ನು ಮಾತ್ರ ಅಟೆಂಡ್ ಮಾಡಿ. ನೆಗೆಟಿವ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, because question paper tough ಇತ್ತು ಅಂದರೆ ಅದು ಕಾಮನ್. ಹಾಲ್ ಟಿಕೆಟ್ ಸಾರಿ ಏನಿದೆ ಕಟ್ ಆಫ್ ಏನಿದೆ ಅದು ಬಹಳ ಕಡಿಮೆ ನಿಲ್ಲುತ್ತೆ. ನಿಮ್ಮ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಸೆಂಟರ್ಸನ್ನು ನೋಡಿ. ಹಾಗೆ all the best everyone.